ಈ ಭಾಗದಲ್ಲಿ ಒಂದು ಎಂಟು ಹತ್ತು ಮನೆಗಳಿವೆ. ಆದರೆ ಎಲ್ಲರೂ ಕೂಡ ಆ ಕಡೆ ಅಮಾಸೆ ಬೈಲಿಗೆ ಹೋಗ್ಬೇಕು ಅಂತಂದ್ರೆ ಈ ಹೊಳೆಯನ್ನು ದಾಟಿಯೇ ಹೋಗಬೇಕು. ಸೊ ಇವತ್ತಾದರೂ ಮಳೆ ಒಂಚೂರು ತಗ್ಗಿದೆ, ಹಾಗಾಗಿ ಈ ಮಟ್ಟದಲ್ಲಿದೆ. ನಿನ್ನೆ ಅಂತೂ ಎದೆ ಮಟ್ಟಕ್ಕೆ ಬಂದಿತ್ತಂತೆ. ಸೊ ಅಂಥ ಸಂದರ್ಭದಲ್ಲಿ ಮಕ್ಕಳನ್ನೆಲ್ಲ ಶಾಲೆಗೆ ಕಳಿಸುವಂಥದ್ದು ನಿಜಕ್ಕೂ ಕೂಡ ಒಂದು ಅಪಾಯ, ಮತ್ತೆ ಈ ಭಾಗದ ಜನ ಅನುಭವಿಸ್ತಿರುವಂಥ ಕಷ್ಟ.
ಈಗ ಬನ್ನಿ, ನಾವೊಂದು ಒಂದು ಪ್ರವಾಸದ ಸಮಯಕ್ಕೆ ಬಂದಿದ್ದೇವೆ. ನದಿ ದಾಟ್ತಾ ಇದ್ದೇವೆ. ನದಿಯಲ್ಲಿ ನೀರು ಜೋರುಂಟು ಇವತ್ತು.
ಬನ್ನಿ ಬನ್ನಿ
ನೀರು ಇಲ್ಲೇ ಬಿಟ್ಕೊಂಡಿದ್ರೆ.
ಅಣ್ಣ.
ಹಾಯ್.
<laughs> ಸರ್, ಇವತ್ತು ಇಡೀ ದಿನ ಹೇಗಾಯ್ತು ಸರ್?
ಅತ್ಯದ್ಭುತ ಆಯ್ತು.
<laughs>
ಒಂದು ಪ್ರಶಾಂತವಾದಂಥ ಒಂದು ನೇಚರ್ನಲ್ಲಿ ನಾವು ಮಾಡಿದಂಥ ಒಂದು ಪ್ರಯಾಣ, ಎಂಜಾಯ್ಮೆಂಟ್, ತುಂಬ ಅತ್ಯದ್ಭುತವಾದಂಥ ಎಕ್ಸ್ಪೀರಿಯನ್ಸ್ ಕೊಡ್ತು.
ಸರ್, ನಿನ್ನೆ ಮೊನ್ನೆ ಮಳೆಗೆ ಎಷ್ಟಿತ್ತು ಸರ್ ಇಲ್ಲಿ? ನಿನ್ನೆ ಮೊನ್ನೆ ಮಳೆಗೆಲ್ಲ ಎಷ್ಟಿತ್ತು?
ಎಷ್ಟು ನೀರು ಬರ್ತದೆ.
ಹಾ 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 ನೀವು ಅಷ್ಟು ನೀರಿದ್ರು ಕೂಡ ಮಕ್ಕಳನ್ನ ಹೊಳೆ ದಾಟಿಸಿ ಶಾಲೆ. ಹಾ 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 ಎಸ್ ಸರ್, ಚಂದದ ಊರು, <laughs> ಇನ್ನೊಮ್ಮೆ ಬರಲೇಬೇಕು ನಾವು.
ಹೆಗಲ ಮೇಲೆ ಕೂರ್ಸ್ಕೊಂಡು ಹೋಗುದು. ಆಯ್ತು, ಬನ್ನಿ ಬನ್ನಿ.